ನಾನು ಇದನ್ನು ನಾಗರಹೊಳೆ ಟೈಗರ್ ರಿಸರ್ವ್ ಫಾರೆಸ್ಟ್ನಲ್ಲೇ ಶೂಟ್ ಮಾಡಿದ್ದು. ಅಲ್ಲಿ ಬೈಕ್ನಲ್ಲಿ ಬರ್ತಿದ್ವಿ. ಆ ಸಮಯದಲ್ಲೇ ಅಲ್ಲೇ ಕೆರೆದಲ್ಲಿ ಜಿಂಕೆಗಳು ನೀರು ಕುಡಿತಾ ಕೂತಿದ್ದು. ಇನ್ನು ವಿಷಯ ಏನಪ್ಪ ಅಂದರೆ, ಇಲ್ಲಿ ಮಂಗಗಳು ಸಿಕ್ಕಾಪಟ್ಟೆ ಇದ್ದಾವೆ. ತಕ್ಷಣ ನಾನು ಬೈಕ್ ಸ್ಲೋ ಮಾಡ್ಕೊಂಡು ವಾಪಸ್ ಬಂದೆ. ವಾಪಸ್ ಬಂದ್ಬಿಟ್ಟು ನಿಮಗೆ ತೋರಿಸಲೇಬೇಕು ಜಿಂಕೆಗಳನ್ನ ಅಂತ ಪ್ರಯತ್ನ ಪಟ್ಟೆ. ಆದರೆ ನಾನು ಬರ್ತಿದ್ದಂಗೆ, ಅಲ್ಲಿ ನಿಲ್ತಿದ್ದಂಗೆ ಸಮಯದಲ್ಲಿ ಜಿಂಕೆಗಳು ಓಡಲು ಪ್ರಯತ್ನ ಪಡ್ತು. ಓಡಿದ್ದು ನನ್ನ ಕಾರಣದಿಂದ ಅಲ್ಲ, ಹೇಳ್ಬೇಕು ಅಂದ್ರೆ ದೊಡ್ಡ ದೊಡ್ಡ ಕೋತಿಗಳು ಅಲ್ಲಿ ಬಂದು, ಹೌದು, ನೀರು ಕುಡಿಯೋಕ್ಕೆ ಅಂತ ದೊಡ್ಡ ದೊಡ್ಡ ಕೋತಿಗಳು ಬಂದಾಗ ಅವು ಜಿಂಕೆಗೆ ಎದುರಿಸುವಂಥ ಪ್ರಯತ್ನ ಪಡ್ತವೆ. ಜಿಂಕೆಗಳು ಸಾಮಾನ್ಯವಾಗಿ ಎಲ್ಲದಕ್ಕೂ ಕೂಡ ಎದುರ್ತವೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ಇಲ್ಲಿ ವಿಷಯ ಏನಪ್ಪ ಅಂತಂದರೆ, ಅಲ್ಲಿ ಕೋತಿಗಳು ಎಷ್ಟು ದೊಡ್ಡವಿದ್ದಾವೆ ಅಂತಂದರೆ, ನಾನು ಊಹಿಸೋಕು ಒಂದು ಕೋತಿದೊಂದು ಬಾಲ ಎಷ್ಟು ಇತ್ತು ಅಂದರೆ ಸುಮಾರು 4 ಅಡಿ ಬಾಲ ಉದ್ದನೇ ಇತ್ತು ಅಂತ ಅನಿಸುತ್ತೆ. ಅದೊಂದು ಕೋತಿ ಬರ್ತಿದ್ದಂಗೆ ಸುಮಾರು ಇದ್ದಿದ್ದಂಥ 20-25 ಜಿಂಕೆ ಅಲ್ಲಿ ಎಲ್ಲ ಓಡಲು ಶುರುವಾಯಿತು. ನಾನು ನಿಮಗೆ ಝೂಮ್ ಮಾಡಿ ಫೋಕಸ್ ಮಾಡಲು ಪ್ರಯತ್ನ ಪಟ್ಟಿದ್ದೀನಿ ರೋಡಲ್ಲಿ ನಿಂತ್ಕೊಂಡು. ನೋಡಿ ಸ್ನೇಹಿತರೆ, ಅವು ಆದರೆ ಏನು ಅಂದರೆ ನೀವು ಕುಡಿಯೋಕ್ಕೂ ಕೂಡ ಅಲ್ಲಿ ನೀರಿಲ್ಲ. ಇನ್ನೊಂದು ಕಡೆ ಈ ಕೋತಿಗಳು ಕೂಡ ತಿನ್ನೋಕ್ಕೂ ಆಹಾರ ಇಲ್ಲ. ನೀವೇನಾದರೂ ಪಿರಿಯಾಪಟ್ಟಣದ ರಸ್ತೆ, ಬೆಟ್ಟದಪುರ ರಸ್ತೆಗೆ ಏನಾದ್ರು ಹೋದರೆ ಅಲ್ಲಿ ಕೋತಿಗಳ ರೋಡಲ್ಲೇ ಇರ್ತವೆ. ಸಾಧ್ಯವಾದಷ್ಟು ಬಿಸ್ಕೆಟ್, ಹಣ್ಣು, ಹಂಪಲು ಹಾಕ್ಬಿಟ್ಟು ಹೋಗಿ ಸ್ನೇಹಿತರೆ.